ಕುಲಕರ್ಣ್ಯರ ಜತ್ತದಿಂದ ಪೋಜಾರ್ ಸಾಹೇಬರವದಾನ, ನೀನು ಅಲ್ಲೇ ಊರ್ ಹೋಗಿ ಅಭಿಷೇಕ ಹಾಕೊಂಡ್ರು ಅವ್ರ ಕುದುರೆ ಕಂಡು ಬಳಕ ಬಂದು ನನಗೆ ಹೇಳುವಂತೆ ಅಂತ ಹೋಗ ಮಗನ.
ಅಪ್ಪಾರ ಅಪ್ಪಾರ,
ಯಾಕಲೇ ಬಂಟಿಲಿ?
ನರ್ಸವ ದುಂಡವ್ರು ಕರ್ಕೊಂಡ್ ಬಂದೆ ನೋಡ್ರಿ.
ಹೌದಾ, ಕರ್ಕೊಂಬ. ಲೇ ಬಂಟಿಲಿ, ಜತ್ತದಿಂದ ಪೋಜಾರ್ ಸಾಹೇಬ್ರು ಬರವದಾನ, ನೀನು ಅಲ್ಲೇ ಊರ್ ಹೊರಗ ಅಭಿಷೇಕ ಹಾಕೊಂಡ್ರು ಅವ್ರು ಕುದುರೆ ಕಂಡು ಕೂಡ್ಲೆ ಓಡಿ ಬಂದ ನನಗೆ ತಿಳಿಸು. ಕುಲಕರ್ಣ್ಯರು ಅಲ್ಲೇ ಅದಾರ.
ಮತ್ತ ನೀವ್ರಿ ಅಪ್ಪ?
ನಾನ ಈ ದುಂಡಿ ಕೂಡ ಚಕ್ಕಂದ ಆಡ್ತೀನಿ.
ನನ್ನ ಮಗ ಇಲ್ಲೇ ಅದಾನಂತ ಹೇಳಿ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿ. ಎಲ್ಲದ ನನ್ನ ಮಗ ಲಕ್ಷ್ಮಣ?
ನಿನ್ನ ಮಗ ಲಕ್ಷ್ಮಿಯ ಅವನಿಗೆ ಸತ್ತು ಸುಡುಗಾಡ್ಕಂಡ.
ಒಂಟಿಲಿಪ್ಪಣ್ಣ, ನಿಮ್ಮ ಅಣ್ಣಲ್ಲದನ್ನ ಬಾ ಅಂತ ಹೇಳಿ ಬೆಲ್ಲದಂತ ಮಾತಾಡಿ ನಮ್ಮನ್ನ ಕರ್ಕೊಂಡು ಬಂದಿಲ್ಲ. ತಂದ ಈ ಗೌಡನ ಮುಂದೆ ನಿಲ್ಲಿಸಿ ಹೊಂಟಿಯಲ್ಲ ಯಪ್ಪ. ನನ್ನ ಸರಿ ನಿನಗೂ ಹೆಣ್ಮಕ್ಳು ಅದಾರ. ಪುಣ್ಯ ಬರ್ಲಿ ಯಪ್ಪ, ನಿನಗೂ ಪುಣ್ಯ ಬರ್ಲಿ.
ಏ ಬಾಯಿ ಉದ್ದು ಬಿಟ್ಟಂದ್ರ ಬಾಯಿ ಮೇಲೆ ಬರ್ತೇನು. ಸೋಮನಾರು ಇದೇನು ನಿಮ್ಮ ಅಪ್ಪನ ಮನೆ ಅಂತ ತಿಳಿದೇನ? ಚೌಡಿ ಹಾಕಿ ಬಡದನಂದ್ರ ಹುಡಿಗೂಡು ಹಾದಿ ಕೆಳಗಿಂದ ಮ್ಯಾಲ.
ಗೌಡ್ರ, ಇದು ಚಾವಡಿ. ಇಲ್ಲಿ ಪಾಪ ಪುಣ್ಯ ನ್ಯಾಯ ಅನ್ಯಾಯದ ವಿಚಾರ ಮಾಡಕ ದೇವ್ರು ಯಾವಾಗಲೂ ಇಲ್ಲಿ ನೆಲೆಸಿರ್ತಾನ. ನಮ್ಮಂತ ಬಡವ್ರ ಮೇಲೆ ಯಾಕ್ರಿಪ್ಪ ನಿಮ್ ಸಿಟ್ಟು? ನಿಮ್ಮ ಕಾಲ ಕೆಳಗ ಬದುಕೋರು ನಾವು. ನೀವ್ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀವಿ.
ಹೌದಾ? ಹಂಗಾದ್ರ ಈ ನಿನ್ನ ಮಗಳ ದುಂಡಿ ನನಗ ಮೈ ಒಪ್ಪಿಸಬೇಕು.
ಗೌಡ್ರ,
ಇದನ್ನು ನೀನ್ ಮಾಡ್ಕೊಡ್ತೀಯಾ?
ಒಂದು ಮಾತು ಬಿಟ್ಟು ಮಾತಾಡ್ರಿ ನೀವು.
ಹಂಗಾದ್ರೆ ಉಳಿಸಿಕೋ ಈ ನಿನ್ನ ಮಗಳ ದುಂಡಿ ನನ್ನ ಕೈಯಾಗಿಂದ. ನಿನ್ನ ಕಣ್ಣೆದುರಿಗೆನೆ ಇವಳಿಗೆ ಏನ್ ಮಾಡ್ಬೇಕು ಅದನ್ನ ಮಾಡಿ ಮುಗಿಸ್ಬಿಡ್ತೇನೆ.
ಯವ್ವ ಮುಗೀತು, ಯವ್ವ ಮುಗೀತು ನಮ್ಮ ಕತೆ. ಇನ್ನು ದೇವರೇ ಕಾಪಾಡ್ಬೇಕವ್ವ ನಮ್ಮನ್ನ, ದೇವರೇ ಕಾಪಾಡ್ಬೇಕು.
ಊರಿಗೆ ದೇವರು ಈ ಗೌಡ ಆ ಕುಲಕರ್ಣಿ ಇವ್ರ ಪ್ರೀತಿನ ನೀವು ಕಳ್ಕೊಂಡ ಮ್ಯಾಲ ಇನ್ಯಾವ ನನ್ನ ಮಗ ಅದಾನ ಇಲ್ಲ ನಿಮ್ಮ ಪಾಲಿನ ದೇವರು.
ನೀನು ಹೆದರಬೇಡ. ಈ ಗೌಡ ನಮ್ಮನ್ನು ಗೆದೆಯೋ ಗಂಡಸ ಆಗಿದ್ರ ನೀನು ಕೈ ಹಚ್ಚ ಮುಟ್ಟರ ಮುಟ್ಲಿ ಇವ.
ಏನ್ ಮಾಡ್ತೀರ ಮುದಿರಂಡೆ? ನನ್ನ ಗಂಡಸ್ತನದ ಬಗ್ಗೆ ಮಾತಾಡ್ತೀಯ?
ಲೇ ಗೌಡ, ನನ್ನ ತಾಯಿ ಮೇಲೆ ಕೈ ಮಾಡ್ತೀಯಲ್ಲ, ನಿನ್ನ ಗಂಡಸ ಹಾಕಿದ್ರ, ನಿನಗ ತಾಕತ್ತಿದ್ರ ನನ್ನ ಹತ್ರ ಬಾರೋ, ನನ್ನ ಹತ್ರ ಬಾ. ಈ ದುಂಡಿ ಬರೀ ದುಂಡಿ ಅಲ್ಲ, ನಿನ್ನಂತ ಮಾನಗೆಟ್ಟರ ಗಂಟ ಕಳೆದ ರಕ್ತ ಕುಡಿಯ ಬೇಡರ ಬಂಟರ ತಂಗಿ ದುಂಡಿ ಚಂಡಿ ಚಾಮುಂಡಿ.
ತುಂಡಿ ತಡಿಲೇ ತುಂಡಿ, ನಿನಗಿಂತ ಅವಸರ ನನಗೂ ಐತಿ ತುಂಡಿ.
ನಿನ್ನ ಮಾರಮ್ಮನ ಕೋಣ ಕಡದಂಗ ಕಡೆಯಕ್ಕಂತ ನನ್ನ ಮಗ ಲಕ್ಷ್ಮಣ ಹುಟ್ಟಿ ಬಂದನು.
ಏ ತುಂಡಿ,
ನಾವು ನಂಬಿದ ತುಳಸಿಗೇರಿ ಹನುಮಪ್ಪ ಇನ್ನೂ ಸತ್ತಿಲ್ವೋ ಸತ್ತಿಲ್ಲ. ಒಂದ್ ವೇಳೆ ಈ ಚಾರ ಇವತ್ತು ನ್ಯಾಯ ಅನ್ಯಾಯದ ವಿಚಾರ ಆಗದಿದ್ರ ಇವತ್ತು ಇಲ್ಲೇ ನಾನು ಪ್ರಾಣ ಕೊಡ್ತೀನಿ. ಇದ್ರ ಮೇಲೆ ನನ್ನ ಮಗನ ಏನ್ ಮಾಡ್ಕೊಂತೀಯ ಮಾಡ್ಕೋ.
ಹೌದಾ ದೊಂಡಿ? ನನ್ನ ಬಂಗಾರದ ಗಿಂಡಿ ಈಗಲೇ ಕುಡಿತನಲ್ಲ ನಿನ್ನ ಯೌವನವನ ಹೆಂಡೆ.
ತುಳಸಿಗೇರಿ ಹನುಮಪ್ಪ ಎಲ್ಲ ನೀವು ಯಪ್ಪ, ನನ್ನ ಮಗ ನೀನ ಕಾಪಾಡ್ಬೇಕು ಲಕ್ಷ್ಮಣ.
ಏ ಗೌಡ, ನನ್ನ ತಂಗಿಯನ್ನು ಕೆಲಕಿ ಮೊದಲೇ ಲಕ್ಷ್ಮಣ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿದ ಮಗನ. ಆ ಬೆಂಕಿಯಲ್ಲಿ ನೀನು ಹಾಗೂ ನಿನ್ನ ಬೆಕ್ಕು ಕಟ್ಟಿಕೊಂಡು ಬಂದವರು ಸುಟ್ಟು ಬೂದಿಯಾಗಲೇಬೇಕು. ಅಲ್ಲಿಯವರೆಗೆ ನರಸವ್ವನ ಮಗ ಲಕ್ಷ್ಮಣನಿಗೆ ಸಮಾಧಾನವಿಲ್ಲ.
ಬೇಡರ ಕುಲದ ಹುಟ್ಟಿದ ಬೇಡರ ಬಂಟನಾನೆಂದು ಮೇಲು ಕೀಳುಗಳೆಂಬುದನ್ನು ಅರಿಯದೆ ಓಚ್ಚ ಜಾತಿಯಲ್ಲಿ ಅವರಾದ ನಮ್ಮನ್ನು ತುಚ್ಛವಾಗಿ ಕಾಣುತ್ತಿರುವ ಆಗ ತಪ್ಪಿದ ಕಾಡ ಹಂದಿ ಅಂತಿರುವ ಇಂದು ನಿನ್ನನ್ನು ಬಲಿ ತೆಗೆದುಕೊಳ್ಳದಿದ್ದರೆ ಈ ಭೀಮನ ಗೌಡನ ಮನಸ್ಸಿಗೂ ಸಮಾಧಾನವಿಲ್ಲ.
ಪುಣ್ಯ ಭೂಮಿಯಾದ ಸಿಂಧೂರಲ್ಲಿ ಕರ್ಮದ ಗಟ್ಟಿಗೆ ಮೆಟ್ಟಿ ಧರ್ಮವನ್ನು ಜೀವಂತ ಸುತ್ತಿರುವಿ. ನಿತ್ಯ ಕರ್ಮದಲ್ಲಿ ಕೈ ತೊಳೆಯುತ್ತಿರುವ ನಿನ್ನಂತ ಮೇಲು ಜಾತಿಯವರ ಜಾತಕ್ಕೆ ಬೆಂಕಿ ಹಚ್ಚಲು ಕೆಳ ಜಾತಿಯಲ್ಲಿ ಹುಟ್ಟಿ ಬಂದಿರುವ ಈ ಬೇಡರ ಬಂಟ. ಅಧಿಕಾರವಿದೆ, ಸರ್ಕಾರದ ಬೆಂಬಲವಿದೆ ಎಂದು ಆಗ ತಪ್ಪಿ ನಡೆಯುತ್ತಿರುವ ಹಂದಿ ನೀನು. ಯಾವ ಪ್ರಾಣಿಗೆ ಯಾವ ಮೂಲೆಯಲ್ಲಿ ಹೋಗಿ ಹಿಡಿಯಬೇಕೆಂಬುದು ಈ ಬೇಡರ ಬಂಟನಿಗೆ ಚೆನ್ನಾಗಿ ಗೊತ್ತು. ಗೌಡ, ಇನ್ನೂ ನಿನ್ನ ಮೇಲೆ ನನ್ನ ಪ್ರೀತಿ ಇತ್ತು. ಆದರೆ ಆದರೆ ನನ್ನ ತಂಗಿಯ ಶೀಲಕ್ಕೆ ಕೈ ಹಚ್ಚಿದ ನಿನ್ನ ರಕ್ತದಿಂದ ಅನ್ನಾದಿ ಬಿಡುಗಡೆ ಸಿಂಧೂರ ಭೂಮಿಯ ಬಂದದ್ದು.
ನಿನ್ನಂತ ಎಷ್ಟೋ ಕೆಳಜಾತಿಯ ಕುಣ್ಣಿಗಳ ರುಂಡವನ್ನು ಕತ್ತರಿಸಿ ರಕ್ತದಲ್ಲಿ ಮಣ್ಣನಾಗುತ್ತಿರುವ ಗೌಡಿಕೆಯ ಮನೆತನದಲ್ಲಿ ಹುಟ್ಟಿ ಬಂದವನು ಈ ಭೀಮನ ಗೌಡ. ನನ್ನ ಮನೆಯ ಮುಂದಿನ ನಾಯಿಯಂತೆ ಕಾಯ್ದುಕೊಂಡು ಬಿದ್ದಿರುವ ಜಾತಿಯಲ್ಲಿ ಹುಟ್ಟಿ ಬಂದವನು ನೇನು. ಹೇ ಲಕ್ಷ್ಮಣ, ನನ್ನ ನಿನ್ನ ದಿಕ್ಕಾಟದಲ್ಲಿ ಉರಿಯುತ್ತಿರುವ ಈ ಉರಿಗೆ ಇಬ್ಬರಲ್ಲಿ ಒಬ್ಬರಾದರೂ ಬಲಿಯಾಗಲೇಬೇಕು. ಈ ಬೆಂಕಿಗೆ ಮೊದಲು ನಿನ್ನನ್ನು ಬಲಿ ಕೊಟ್ಟು ನಂತರ ಈ ಸಿಂಧೂರದಲ್ಲಿರುವ ಎಲ್ಲ ಬ್ಯಾಡರನ್ನು ಬಲಿ ತೆಗೆದುಕೊಳ್ಳುವೆವು.
ಏ ಗೌಡ, ಗಂಡು ಗುಂಡಿಗೆಯ ಪಡೆದಿ ಗಂಡಿಗೆ ನಿನ್ನ ಬಂದೂಕಿನ ಗುಂಡೆ ಏನ್ ಮಾಡಿದ್ದೆ ಮಗನ? ಈ ಬೇಡ ಬಂಟನ ಕೈಯಲ್ಲಿ ರುಂಡವನ್ನು ತೆಗೆದುಕೊಂಡು ನಿನ್ನ ಹೆಂಡತಿಯನ್ನು ರಂಡೆಯನ್ನಾಗಿ ಮಾಡುವುದಿಲ್ಲ ಹಿಂದೆ ಇರಬೇಕು.
ನಾವಿಲ್ಲಿ ಏನು ನೋಡಕ್ ಬಂದ್ರ
ಕುಲಕರ್ಣಿ ದೂರ ಸರ್ದಿಲ್ಲದೆ ಮಗನ. ಏ ಗೌಡ, ಯವ್ವ, ಯವ್ವ, ಏನ್ ಮಾಡ್ಲಿ ಏನ್ ಮಾಡ್ಲಿ ಗೌಡನ? ಲಕ್ಷ್ಮಣ,
ಆ ತುಳಸಿಗೇರಿ ಹನುಮಪ್ಪ ನಿನಗೆ ಹೆಂಗ ಬುದ್ಧಿ ಕೊಡ್ತಾನೆ ಹಂಗ ಮಾಡಿ ನನ್ನ ಮಗ.
ಅಲ್ಲ, ನಾ ಇಲ್ಲಿ ಎದಕ್ಕೋ ಬಂದ್ರ ಗೌಡ್ರ ಹೆಣ ನೋಡ್ಬೇಕಾಯ್ತಲ್ರಿ ಸಾಹೇಬ್ರ.
ನಾವು ಬರುದು ಇನ್ನ ನೀನು ತಡ ಆಗಿದ್ರ ಗೌಡ್ರ ಲಂಡ ಲುಂಡ ಮುಂಡದಿಂದ ಕಿಡಿದೋತಿತ್ತ.
ಏ
ಯಮದೂತರು ಬಂದಾಗ ನಾವು ಬಂದೇವಂತ ಗೌಡ್ರು ಪ್ರಾಣ
ನೀರ್ ಬೀಳ್ತಾನ್ರಿ.
ಈ ಮಗನ ಮೈ ಮೆತ್ತಗ ಮಾಡಿ ಲಾಕಾಪಿ ಗಳಿಸ್ಬಿಡ್ರಿ, ಅಲ್ಲೇ ಕೂಳ್ ಕೂಳ್ ನೀರ್ ನೀರ್ ಅಂತ ಜೀವ ಬಿಡ್ಲಿ.
ಏ ಗೌಡ, ಈ ಕಾಳ ಸರ್ಪದ ಹೆಡೆಯ ಮೇಲೆ ಹೆಜ್ಜೆ ಬಿಟ್ಟ ನಿನಗ ಸಾವು ನನ್ನಿಂದಲೇ ಐತಿ.
ಏ ಮಗನ ಲಕ್ಷ್ಮ್ಯ, ನಾನು ಬ್ರಾಹ್ಮಣನಿದ್ದೀನಿ. ನನಗೆ ಅಚ್ಚೆ ಉಚ್ಚೆ ಮಾತಾಡಿದ ಅಂದ್ರೆ ನೀನು ಗೋ ಹತ್ಯೆ ಪಾಪ ಬರ್ಕೊಂಡ್ಬಿಡ್ತೀನ ಪಾಪ ಸಾಹೇಬ್ರ.
ಯಾರ್ಲೇ ಚಂಡಾಲ? ನೀನ್ ಚಂಡಾಲ. ಕರುಣೆಯಿಂದ ಕುತ್ತಿಗೆ ಕೈಯು ಕಟಕ ನೀನು. ಜಗತ್ತ ನಡೆದಂತ ಐತಿ ಚಂಡಾಲ ಅಂತ ನನಗನ್ನೋದಿಲ್ಲ.
ಸಿಕ್ಕಂಗ ಒದಿರಿದಂದ್ರ ನಾಳಿಗೆ ಕಿತ್ತನ ಮಗನ. ನಾನು ಯಾರು ಗೊತ್ತೈತಿಲ್ಲೋ? ಕಟಕ್ ಇನ್ಸ್ಪೆಕ್ಟರ್ ಮೋಹನ್ ಕಲಾಲ್.
ಕಟಕ್ ಇನ್ಸ್ಪೆಕ್ಟರ್ ಮೋಹನ್ ಕಲಾಲ್. ನಾನು ಯಾರು ಗೊತ್ತೈತಿಲ್ಲೋ? ಹುಲಿ ಚಿತ್ತ ಭೇಟಿಯಾಡುವ ಬೇಡರ ಗಂಡುಗಲಿ, ಸಿಂಧೂರ ಹುಲಿ, ಸೂರ ಸಿಂಹ ಲಕ್ಷ್ಮಣ.
ಸಿಂಹ ಸಿಂಹ ಎದ್ಯಾಗ ಕೂಡ್ ಸತ್ತಾಗ ಹೊಡೆದು ಗೂಡ್ತಾನ ಎದೆ ಬೆಕ್ಕಾದಿ ಮಗನ. ಸಿಂಹ ಅಂತ ಸಿಂಹ. ಏ ಬಿಸಿ
ನಡಿಲೇ ನಡಿ.
ಅಣ್ಣ, ನಮ್ಮ ಅಣ್ಣನ ಬಿಟ್ಟು ಬಿಡ್ರಿ, ನಿಮ್ ಕೈ ಮುಗಿತೀನ್ರಿ ಅಪ್ಪ, ನಮ್ಮ ಅಣ್ಣನ.
ಅವ್ವ ಅಳ್ಬೇಡವ್ವ,
ಜೈಲ್ನಾಗ ಹಾಕಿ ಬಿಡ್ತಾರಂತಲ್ವ ಯಪ್ಪ, ನಾ.
ಅಳ್ಬೇಡವ್ವ, ಅಳ್ಬೇಡ. ತಂಗಿ ತುಂಡೋಡು ಕರ್ಕೊಂಡು ಮನೆಗೆ ನಡಿ. ಇವ್ರು ಜೈಲ್ ಎದುರಲೆ ಮಾಡ್ಯಾರ, ಒಂದ್ ಕೈ ನೋಡ್ಕೊಂಡು ಬಿಡ್ತೇವ.
ಅದನ್ನ ತೋರ್ಸಾಕ ಕರ್ಕೊಂಡು ಹೊಂಟೆ ನಡಿಲೇ ಬ್ಯಾಡ ನನ್ನ ಮಗನ. ಏ ಬಿಸಿ ತಕೊಂಬರ್ರಿ ಅವನ.
ಯವ್ವ,